ಹಾಯ್ ಹಲೋ ಫ್ರೆಂಡ್ಸ್, ನಾವಿವಾಗ ನೆಕ್ಸ್ಟ್ ಬನಶಂಕರಿ ಬಾದಾಮಿ ಬನಶಂಕರಿಗೆ ಹೋಗ್ಬಿಟ್ಟು ದರ್ಶನ ಮುಗಿಸ್ಕೊಂಡು ನಮ್ಮ ತೋಟ ಇತ್ತು ಪಕ್ಕದಲ್ಲಿ, ತೋಟಕ್ಕೆ ಹೋಗ್ತಾ ಇದ್ದೀವಿ ನೋಡ್ರಿ. ಇವಾಗ ನೋಡ್ರಿ ಬಂತು ನಮ್ಮ ತೋಟ. ನಾನು ಬನಶಂಕರಿಯಿಂದ ಮೂ ಎರಡು ಕಿಲೋಮೀಟ್ರ್ ಅಷ್ಟೇ ದೂರ ಇರೋದು ನಮ್ಮ ತೋಟ. ನೋಡ್ರಿ ಬಂದ್ವಿ ನಾವು ತೋಟಕ್ಕೆ ಎಂಟ್ರಿ ಆದ್ವಿ. ಇಲ್ಲೆಲ್ಲ ಪುಟ್ಟಿ, ಡ್ರಿಪ್ಪಿನ ಪೈಪುಗಳು ಎಲ್ಲ, ಬ್ಯಾರಲ್ ಅವೆಲ್ಲ ನೋಡ್ರಿ. ತೋಟ ಅಂದ್ರೆ ಹೆಂಗಿರುತ್ತೆ ಅಂತಂದು ನಮ್ಮ ನಾಯಿ ನೋಡ್ರಿ ಹೆಂಗೆ ನಿಂತ್ಕೊಂಡ್ಬಿಡ್ತು. ಓಡಿ ಅದಕ್ಕೆ ಕಟ್ಟಾಕ್ತಿದ್ವಿ, ಬರಲಿಲ್ಲ. ಇದು ಸಗಣಿ ಗೊಬ್ಬರನ ಮಾಡಿದ್ದು. ನಮ್ಮ ಹಸುಗಳದಾವು ಎಲ್ಲ ತೋಟದಲ್ಲಿ, ಆಕಳ ಹಸುಗಳು ಕರಗಳು ಎಲ್ಲ ಅದಾವೆ ನೋಡ್ರಿ. ಆಕಳ ಶೆಡ್ ನೋಡ್ರಿ ಇದು ಎಲ್ಲ ಪೈಪು, ಪೈಪ್ ಲೈನ್ ಡ್ರಿಪ್ಪಿಗೆ ಪೈಪು, ನೀರಾವರಿ ಪಟ್ಟಿ ಆಗಿರೋದ್ರಿಂದ ನಾವು ಪೈಪ್ ನೋಡ್ರಿ. ಕರ ಎದ್ದು ನಿಂತು ಅದು ಯಾಕೋ ಹೆದ್ರ್ಕೊಳಕತ್ರಿ <laughs> ನಮ್ಮನ್ನು ನೋಡಿ. ನಾವು ಯಾವತ್ತೂ ಜಾಸ್ತಿ ಬರಲ್ಲ ತೋಟಕ್ಕೆ, ಯಾವಾಗಾದರೂ ಒಂದೊಂದು ಸಲ ಅಷ್ಟೇ ಬರ್ತೀವಲ್ರಿ. ಹಿಂಗಾಗಿ ಅದು ಹೆದ್ರ್ಕೊಳಕತ್ತು. ನನ್ನ ಮಗಳು ಅರ್ಶಿಣ ಮಾಡ್ಸಿದ್ದು ಬಾಳೆಹಣ್ಣು ಒಂದು ಕೊಡ್ತೀನಿ ಕೊಡು ಮಮ್ಮಿ ಅಂತಂದ್ಲು. ಕೊಡಕ್ಕೆ ಹೋದರೆ ಅದು ತಗೊಳ್ಳಿಲ್ಲ, ಕರು ಓಡಾಡ್ಬಿಡ್ತು. ಪುಡ್ತಾಗಿರೋದ್ರಿಂದ ಒಂದು ಐದಾರು ಕರುಗಳು ಅದಾವ ರೀ. ಅದು ಅಲ್ಲಂತ ಬಾಳೆಹಣ್ಣು ಮತ್ತೊಂದು ಕರು ಕೊಡಕ್ಕೆ ಹೋದ್ವಿ, ಅದು ಭಯ ಪಟ್ಕೊಳಕತ್ರಿ. ನನ್ನ ಮಗಳು ಹೆದ್ರಿ ಹೆದ್ರಿ ಕೊಡಾಕತ್ಲು. ಮೂರನೇ ಆಕಳ ತೋಯಿಸ್ಕೊಂಡ್ ನೋಡ್ರಿ ಕರು ಹೌದ್ರಿ. ಮತ್ತು ಆಮೇಲೆ ಎಲ್ಲ ಕೆಡವಿ ಆಮೇಲೆ ಬಡ್ದಾಡಕತ್ತು ತಿನ್ನಾಕ. ತಿಂದು ನೋಡ್ರಿ. ಹೌದ್ರಿ, ನಮ್ಮ ಕರುಗಳು ಎಷ್ಟು ಅದಾವೆ ನೋಡ್ರಿ. ಇಲ್ಲೆಲ್ಲ ಶೆಡ್ ಈ ಥರ ಎಲ್ಲ ಮಾಡಿ ಆಕಳದ್ದು ಜಾಸ್ತಿನೇ ಇದ್ವು. ಇವಾಗ ಸ್ವಲ್ಪ ಇದಾವೆ ರೀ ಕರುಗಳು ಅಷ್ಟೇ ಸಾಗಾಣಿಕೆ ಅದಾವು. ಇವಕ್ಕೆಲ್ಲ ಹುಲ್ಲುಗಡ್ಡೆ ಅವನ್ನೆಲ್ಲ ಹಚ್ಚಿ ಹಸಿರು ಹಚ್ಚೆಲ್ಲ ಹಚ್ಚಿಬಿಟ್ಟಿದಾರೆ. ಮೇವು ಹಾಕಿ ಹೋಗಿದ್ರು. ಒಂದು ಏನಿಲ್ಲ ಅಂದರೂ ಮೂವತ್ತು ಆಕಳ ಇದ್ವು, ಇವಾಗ ಕಡಿಮೆನೇ ಆಗಿದಾವೆ ರೀ. ಬರೀ ಕರು ಸಾಕಾಣಿಕೆ ಮಾಡ್ತಿದಾರೆ ನಮ್ಮ ಅಣ್ಣಾರು ನೋಡ್ರಿ. ಇಲ್ಲೇ ಹುಲ್ಗಡ್ಡಿ ಕೊರಿಯೋ ಮಿಷನ್ ನೋಡ್ರಿ ಇದು. ಹೌದ್ರಿ, ಒಣ ಮೇವು, ಹಸಿ ಮೇವು, ಹೊಟ್ಟದ ಹೊಟ್ಟಿನ ಶೆಡ್ ನೋಡ್ರಿ ಇದು. ಹೊಟ್ಟ ಎಲ್ಲ ಬನ್ವಿ ಹೊಟ್ಟಂಗೆ ಹೊಟ್ಯಾರ. ಹಸಿ ಮೇವು ಕೊರೆದ ಒಣ ಮೇವು ಕೊರೆಯೋ ಮಿಷನ್ ನೋಡ್ರಿ ಇದು. ಇಷ್ಟೆಲ್ಲ ಐತ್ರಿ ಹೊಟ್ಟ ಮೇವು. ಸ್ವಲ್ಪ ಮೊನ್ನೆ ಮಳೆ ಆಗಿರೋದ್ರಿಂದ ಮೇವೆಲ್ಲ ಬಿಸಿಲಿಗೆ ಒಣ ಹಾಕ್ಬಿಟ್ಟಾರ. ಹೌದ್ರಿ, ನಾನು ಹಸಿರು ಹಚ್ಚಿದ್ರಾಗ ಅಲ್ಲೆಲ್ಲ ಹೋಗಿದ್ವಿ. ಆಕಳಿಗೆ ಹುಲ್ಗಡ್ಡೆ ಎಲ್ಲ ಹಚ್ಚಾರ್ರಿ. ಇಷ್ಟೆಲ್ಲ ಬೇಸಿಗೆ ಕಾಲದಲ್ಲೂ ನೀರು ಜಾಸ್ತಿ ಇರೋದ್ರಿಂದ ನಮ್ಮ ದೊಡ್ಡಪ್ಪಂದು ಒಂದು ಬೈಕ್ ನೋಡಿ ಹಳೆ ಕಾಲದ್ದು ಕೆಟ್ಟಿದೆ, ನಿಂದ್ರಿಸ್ಕೊಂಡು ನಿಂದ್ರಿಸಿಬಿಟ್ಟಾರೆ ತೋಟದಲ್ಲಿ.
ಇಲ್ಲೆಲ್ಲ ಬ್ಯಾರಲ್ಲು, ಕೋಳಿ. ಮೊದಲೆಲ್ಲ ಕೋಳಿ ಜಾಸ್ತಿ ಇದ್ವು, ಇವಾಗ ನಾಲ್ಕೈದು ಅಷ್ಟೇ ಇವೆ ಕೋಳಿಗಳು. ನೀರು ಬ್ಯಾರಲ್ಗೆಲ್ಲ ನೀರು ತುಂಬಿಟ್ಟಿದ್ದೀವಿ. ಸ್ವಲ್ಪ ಗಿಡಗಳು ಹಚ್ಚಿದ್ದೀವಿ, ಜಾಸ್ತಿ ಗಿಡ ಹಚ್ಚಿದ್ದಿಲ್ಲ, ಸ್ವಲ್ಪ ಗಿಡ ಹಚ್ಚಿ ಹಚ್ಚಿದ್ದೀವಿ. ಪೇರ್ಲ ಗಿಡ ನೋಡಿದೆ, ಹಣ್ಣು ಇರಲಿಲ್ಲ. ಎಳನೀರು ಮಾತ್ರ ಸಿಕ್ಕುವ. ಎಳನೀರು ಇಳ್ಕೊಳಕ್ಕೆ ಹೋಗಿದ್ದಾರೆ ನಮ್ಮ ಯಜಮಾನ್ರು. ಹೂವಿನ ಗಿಡ ನೋಡ್ರಿ, ದಾಸಾಳ ಹೂವಿನ ಗಿಡ ಹೆಂಗೆ ಬೆಳೆದ್ಬಿಟ್ಟೈತಿ. ಕರಿಬೇವಿನ ಗಿಡ, ದಾಸಾಳ ಹೂವಿನ ಗಿಡ, ಕರಿಬೇವಿನ ಗಿಡ ಸಿಕ್ಕಾಪಟ್ಟೆ ಅದಾವೆ. ದಾಸಾಳ ಹೂವು ನೋಡ್ರಿ ಬಿಟ್ಟು ಎಷ್ಟು ತಗೊಂಡ ಬಿಟ್ಟಾವು. ಎಳನೀರು, ತೆಂಗಿನ ಗಿಡ. ಮತ್ತು ನಾವು ಈ ಕಡೆ ಎಲ್ಲ ಒಳಗೆ ಹೋದ ಕೂಡಲೇ ಲಿಂಬೆ ಗಿಡ ಜಾ ಸ್ವಲ್ಪ ಜಾಸ್ತಿನೇ ಹಚ್ಚಿದ್ವಿ. ಒಂದು ಲಿಂಬೆ ಹಣ್ಣು ಹುಡುಕಿದ್ರು ಸಿಗಲಿಲ್ಲ ನನಗೆ. ಸಣ್ಣ ಪುಟ್ಟ ಪುಟ್ಟದಾಗಿ ಲಿಂಬೆಕಾಯಿ ಇದ್ವು, ಆದ್ದರಿಂದ ಹರ್ಕೊಲಿಲ್ಲ ನಾನು. ನೋಡ್ರಿ, ಇದು ಹಸಿ ಹುಲ್ಲು, ಹುಲ್ಲಿನ ಗಡ್ಡೆ ಹಚ್ಚಾರ ಈ ಕಡೆನೂ ಆಕಳದ ಸಂಬಂಧ. ತೆಂಗಿನ ಮರಗಳು ಸಿಕ್ಕಾಪಟ್ಟೆ ಇದಾವೆ. ಒಂದು ಏನಿಲ್ಲ ಅಂದ್ರೆ ನಲ್ವತ್ತು ತೆಂಗಿನ ಮರಗಳದಾವು. ಇದು ಹುಲ್ಲುಗಡ್ಡೆ ರೀ, ಇದು ಹುಲ್ಲುಗಡ್ಡೆ ಹಚ್ಚಾರ ನೋಡಿ. ಒಂದು ಲಿಂಬೆ ಹಣ್ಣು ಸಿಗಲೇ ಇಲ್ಲ ಅಂದರೂ ಹುಡುಕ್ದೆ ಒಂದು ನೋಡಿ, ಇಷ್ಟೇ ಇಷ್ಟೇ ಆಗ್ಯಾವ ಮಿಡಿ, ಸ್ವಲ್ಪ ಸ್ವಲ್ಪ ಸಣ್ಣ ಇದ್ವು, ಹರಿಬಾರ್ದಂತ ಸುಮ್ಮ ಬಿಟ್ಬಿಟ್ಟೆ ನಾನು. ಸ್ವಲ್ಪ ಮುಂದೆ ಕಡೆ ಹೋದ್ವಿ, ಮತ್ತೆ ಏನೇನು ಮಾಡಿದ್ದಾರೆ ಅಂತ ನೋಡಿ ನೋಡ್ಬೇಕಂತ ಹೋದ್ವಿ. ಆಬಾಲಿ ಗಿಡ ಹೂವು ಎಷ್ಟೊಂದು ಬಿಟ್ಟಾವ್ರಿ. ಹೂವು ಅಂದ್ರೆ ಯಾರಿಗೆ ಇಷ್ಟ ಇಲ್ರಿ, ಎಲ್ರಿಗೂ, ಎಲ್ಲ ಹೆಣ್ಮಕ್ಳಿಗೂ ಇಷ್ಟ ಹೂವು. ನೋಡಿ ಎಷ್ಟೊಂದು ಹೂವುಗಳು. ಒಂದು ಲಿಂಬೆಕಾಯಿ ನೋಡ್ರಿ, ಹರ್ಕೋಬೇಕಂತೀನಿ, ಒಂದು ಹಣ್ಣು ಸಿಗ್ತಾ ಇಲ್ಲ ನೋಡ್ರಿ. ಮುಂದಕ್ಕೆ ಬಂದೆ, ಮುಂದಕ್ಕೆ ಬಂದು ಇನ್ನು ಗಿಡ ಆದಾಗ ಲಿಂಬೆ ಹಣ್ಣು ಸಿಗ್ಲಾರ್ದಕ್ಕೆ ಮುಂದೆ ಬಂದೆ. ಹಾಳೆ ಚೀಲ ಅವೆಲ್ಲ ಹಾಕಿದ್ರು. ಸಗಣಿ ಗೊಬ್ಬರ ಮಾಡಾಕಂತಂದು, ಜೀವಾಮೃತ ಮಾಡಾಕಂತಂದು ಸಗಣಿ ಹಾಕಿದ್ರು. ಎರೆಹುಳದ ಗೊಬ್ಬರ ಮಾಡಾಕಂತಂದು ಸ್ವಲ್ಪ ಸಗಣಿ ಹಾಕಿದ್ರು. ಇಲ್ಲೆಲ್ಲ ಹುಲ್ಗಡ್ಡೆ ನೋಡ್ರಿ ಎಷ್ಟು ಹಸ್ರಾಗಿರ್ತೈತಿ. ಬೇಸಿಗೆ ಕಾಲದಂತೂ ತೋಟನ ಬಿಟ್ಟು ಹೋಗೋಕೆ ಆಗಂಗಿಲ್ಲ, ಅಷ್ಟು ಚೆನ್ನಾಗಿರ್ತೈತಿ.
ಎಲ್ಲಿ
ನಮ್ಮ ಮನೆಯವ್ರು ಹಾಗೂ ಹಿಂಗೂ ಮಾಡಿ ಲಿಂಬೆ ಹಣ್ಣು ಅವ್ರಿಗೆ ಸಿಕ್ಬಿಟ್ಟು ರೀ, ನನಗೆ ಸಿಗಲಿಲ್ಲ.
ತಗೊಳ್ಳು ಸಿಕ್ಕು.
ಆಮೇಲೆ ಎಳನೀರು ಕಡ್ದು ಕೊಟ್ಟರು ಯಜಮಾನ್ರು.
ನಂಗೆ ಕೊಡ್ರಿ,
ನಾನು ನನ್ನ ಮಗಳು ಎಳ್ನೀರು ಕುಡಿದ್ವಿ ತೋಟದಲ್ಲಿ.
ನಂಗೆ ಕೊಡ. ಹ್ಞೂ.
ಒಂದು ಗಿಡ ಹಚ್ಚಿದ್ರೆ ನೂರು ಕಾಯಿ ಕೊಡತ್ತೆ ಅನ್ನೋದು ಸುಳ್ಳು.